ಧಾರವಾಡ ನಗರದಲ್ಲಿ ಶ್ರೀರಾಮ್ ಸೇನೆ ಸಂಘಟನೆ ವತಿಯಿಂದ ಸುಮಾರು ಐವತ್ತು ಮಹಿಳೆಯರಿಗೆ ಯುವತಿಯರಿಗೆ ತ್ರಿಶೂಲ ದೀಕ್ಷಾ ಸಮಾರಂಭವನ್ನು ನಾವು ಮಾಡಿ ಇವತ್ತು ಮಾತಾಜಿ ಮತ್ತು ವಕೀಲರು ಇವರೆಲ್ಲರ ಮಾರ್ಗದರ್ಶನದಲ್ಲಿ ಮಹಿಳೆಯರಿಗೆ ಜಾಗೃತಿ ಧೈರ್ಯ ತುಂಬೋದೇ ಈ ತ್ರಿಶೂಲ ದೀಕ್ಷಾ ಕಾರ್ಯಕ್ರಮದ ಒಂದು ಉದ್ದೇಶ ಇತ್ತೀಚೆಗೆ ನೇಹ ಪ್ರಕರಣ ಆದ ನಂತರ ಶ್ರೀರಾಮ್ ಸೇನೆ ಸಂಘಟನೆ ಹಿಂದೂ ಸಮಾಜ ಗಂಭೀರವಾಗಿ ತಗೊಂಡಿದೆ ಮುಸ್ಲಿಮರ ಆಟಾಟೋಪ ಮುಸ್ಲಿಮರ ಕಿಡಿಗೇಡಿತನ ಗೂಂಡಾತನ ಸೊ ಜಾಸ್ತಿ ಆಗ್ತಾ ಇರೋದ್ರಿಂದ ನಮ್ಮ ಹಿಂದೂ ಹುಡುಗಿಯರಲ್ಲಿ ಮಹಿಳೆಯರಲ್ಲಿ ಧೈರ್ಯ ತುಂಬೋದು ಮುಖ್ಯವಾದಂಥ ವಿಚಾರ ಉದ್ದೇಶ ಈ ತ್ರಿಶೂಲ ದೀಕ್ಷಾ ಇದೊಂದು ಸಾಂಕೇತಿಕವಾದಂಥ ಕಾರ್ಯಕ್ರಮ ಇದು ಇದರಿಂದ ಧೈರ್ಯದಿಂದ ಅವರು ಶಾಲಾ ಕಾಲೇಜುಗಳಿಗೆ ಅಥವಾ ಮಾರ್ಕೆಟಿಗೆ ಅಥವಾ ಎಲ್ಲಿ ಬೇಕಾದಲ್ಲ ಧೈರ್ಯದಿಂದ ಹೋಗಬೇಕು ಅಂತನ್ನುವಂಥದ್ದೇ ನಮ್ಮ ಉದ್ದೇಶ ನೇಹಾ ಪ್ರಕರಣ ಆದ ನಂತರ ಅಧೈರ್ಯದಿಂದ ಹೆದರ್ಕೊಂಡು ಸಮಾಜದಲ್ಲಿ ಇವತ್ತು ತಂದೆ ತಾಯಿ ತಮ್ಮ ಮಗಳನ್ನು ವಾಪಸ್ ಬರುವವರಿಗೆ ಕಾಯ್ತಾ ಇರ್ತಾರೆ ಅದಾಗಬಾರ್ದು ಸೊ ನಾವು ನಿಮ್ಮ ಜೊತೆಗಿದ್ದೀವಿ ಅಂತ ಹೇಳಿ ಸಹಾಯವಾಣಿಯನ್ನು ಮಾಡಿದ ನಂತರ ನಾವು ಎರಡನೇ ಕಾರ್ಯಕ್ರಮನೇ ಇವತ್ತು ಉದ್ಘಾಟನೆ ಧಾರವಾಡದಲ್ಲಾಗಿದ್ದು ಐವತ್ತು ಮಹಿಳೆಯರಿಗೆ ಯುವತಿಯರಿಗೆ ತ್ರಿಶೂಲ್ ದೀಕ್ಷಾ ಇದು ಕರ್ನಾಟಕದಲ್ಲಿ ನೂರು ಕಡೆಗೆ ನೂರು ಸ್ಥಾನದಲ್ಲಿ ಮಾಡೋದಂತ ನಿಶ್ಚಯ ಮಾಡಿದ್ದೀವಿ ಸೊ ಇನ್ನು ಪ್ರಾರಂಭ ಈ ಮುಸ್ಲಿಮ ಲವ್ ಜಿಹಾದ್ ಅವರಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ ನೀವು ನಿಮ್ಮ ಹುಡುಗಿಯರ ಮದುವಾಗಿ ನಿಮ್ಮ ಹುಡುಗಿಯರ ಜೊತೆಗೆ ಏನು ಬೇಕಾದ್ರು ಮಾಡಿಕೊಳ್ಳಿ ಆದರೆ ಹಿಂದೂ ಹುಡುಗಿಯರ ಜೊತೆಗೆ ಏನಾದರೂ ಕಣ್ಣು ಹಾಕಿ ಮೋಸ ಮಾಡುವಂಥ ಮತಾಂತರ ಮಾಡುವಂಥ ಪ್ರಕ್ರಿಯೆ ಮಾಡಿದರೆ ಈ ತ್ರಿಶೂಲ ಮುಂದಿನ ಕೆಲಸ ಮಾಡುತ್ತೆ ಆ ಧೈರ್ಯವನ್ನ ಇವತ್ತಿನ ದಿನ ನಾವು ಕೊಟ್ಟಿದ್ದೀವಿ ಅಂತವಂತೂ ಈ ಸಂದರ್ಭದಲ್ಲಿ ಹೇಳ್ತಾರೆ ಇಡೀ ರಾಜ್ಯದಲ್ಲಿ ನೂರು ಕಡೆಗೆ ನೂರು ಪ್ಲೇಸಸ್ ನಲ್ಲಿ ಮಾಡೋದಂತ ನಿಶ್ಚಯ ಮಾಡಿದ್ದೀವಿ ಹಂಡ್ರೆಡ್ ಪ್ಲೇಸಿಸ್ ಈಗಾಗಲೇ ನಮ್ಮ ರಾಜ್ಯ ಅಧ್ಯಕ್ಷರು ಅದರ ಪಟ್ಟಿ ಮಾಡಿದ್ದಾರೆ ಈಗ ವಾರಕ್ಕೆ ಒಂದು ದಿನ ಹದಿನೈದಕ್ಕೆ ಒಂದು ದಿನ ನಿರಂತರ ಈ ಪ್ರಕ್ರಿಯೆ ಇನ್ನು ಮೇಲೆ ಪ್ರಾರಂಭ ಆಗಿತ್ತು